ಶ್ರೀ ಗ್ರಾಮ ದೇವತಾಭ್ಯೋ ನಮಃ. ದಿನಾಂಕ ಹನ್ನೊಂದು ಹನ್ನೆರಡು ಡಿಸೆಂಬರ್ ಹನ್ನೊಂದು ಹನ್ನೆರಡು ಹದಿಮೂರರಂದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಪ್ರತಿ ಎರಡು ವರ್ಷಕ್ಕೊಮ್ಮೆ ಆಚರಿಸಿಕೊಂಡು ಬರುವಂಥ ಸಗರನಾಡಿನ ಯಡ್ರಾಮಿ ಪಟ್ಟಣದ ಗ್ರಾಮ ದೇವತೆಯ ಒಂದು ಜಾತ್ರಾ ಮಹೋತ್ಸವವು ದಿನಾಂಕ ಹನ್ನೊಂದು ಹನ್ನೆರಡು ಹದಿಮೂರರಂದು ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಊರಿನ ಒಂದು ಎಲ್ಲ ನಾಗರಿಕರು ಕಲ್ಕ ಎಲ್ಲ ನಾಗರಿಕರು ಕೂಡಿಕೊಂಡು ಇದೊಂದು ಅತಿ ವಿಜೃಂಭಣೆಯಿಂದ ಆಚರಿಸಲ್ಪಡುವಂಥ ಒಂದು ದೊಡ್ಡ ಜಾತ್ರೆಯಾಗಿದೆ. ಈ ಒಂದು ಜಾತ್ರೆಯ ನಿಮಿತ್ತ ನಾವು ಗ್ರಾಮ ದೇವತೆಯನ್ನು ಸ ಗುಡಿಯಿಂದ ರಾತ್ರಿ ಹನ್ನೊಂದು ಗಂಟೆಗೆ ಅತಿ ವಿಜೃಂಭಣೆಯಿಂದ ಮೆರವಣಿಗೆಯೊಂದಿಗೆ ಕರೆದುಕೊಂಡು ಹೋಗಿ ಶ್ರೀ ಬಸವೇಶ್ವರ ದೇವಸ್ಥಾನದ ಹತ್ತಿರ ಇರುವಂಥ ಬಾವಿಯಲ್ಲಿ ಗಂಗಾಸ್ನಾನವನ್ನು ಮಾಡಿಕೊಂಡು ಲಕ್ಷ್ಮಿ ಮಾಡಿಕೊಂಡು ಮುಂದೆ ಬೆಳಗ್ಗೆ ಹನ್ನೆರಡು ಗಂಟೆ ಬೆಳಗ್ಗೆ ಆರು ಗಂಟೆಗೆ ಲಕ್ಷ್ಮೀ ದೇವಸ್ಥಾನದ ಹತ್ತಿರ ನಡುಗಟ್ಟಿಗೆ ಬಂದು ಲಕ್ಷ್ಮೀ ದೇವಸ್ಥಾನದ ಹತ್ತಿರ ಸ್ಥಾಪಿತವಾಗುತ್ತಾಳೆ ದೇವಿ. ಅಲ್ಲಿ ಜ ನಾಗರಿಕರಿಂದ ಬರುವಂಥ ನೈವೇದ್ಯ ಎಲ್ಲ ಒಂದು ನೈವೇದ್ಯ ದೇವ್ರ ನಮಸ್ಕಾರ ಎಲ್ಲ ಒಂದು ಇದನ್ನು ಸ್ವೀಕರಿಸಿ ಅವತ್ತಿನ ರಾತ್ರಿ ಅಲ್ಲೇ ತಂಗುತ್ತಾಳೆ. ರಾತ್ರಿ ಹನ್ನೆರಡು ರಾತ್ರಿ ವಿಶೇಷ ಸಂಗೀತ ಕಾರ್ಯಕ್ರಮಗಳು ಆಯೋಜಿಸಿವೆ. ನಾಡಿನ ಪ್ರಖ್ಯಾತ ಗಾಯಕರಾದಂಥ ಶಂಕರ್ ಹೂಗಾರ್ ದೇಸ ದೇಸಾಯಿ ಕಲ್ಲೂರವರು ಹಾಗೂ ಮಿಸ್ತ್ರಿ ಹಿಂದೂಸ್ತಾನಿ ಗಾಯಕರಾದಂಥ ಗುಲ್ಬರ್ಗಾದವರೇ ಆದಂಥ ಮಿಸ್ತ್ರಿ ಅವರು ಆಗಮಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ರಾತ್ರಿ ಸಂಗೀತ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ಎಲ್ಲರಿಗೂ ಕೇಳ್ಕೊತಾ ಇದ್ದೀವಿ. ಅದೇ ರೀತಿಯಾಗಿ ಮರುದಿವಸ ಮುಂಜಾನೆ ಹದಿಮೂರನೇ ತಾರೀಕು ಮುಂಜಾನೆ ಬೆಳಗಿನ ಜಾವ ಒಂಬತ್ತುವರೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೂ ಕುಸ್ತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕುಸ್ತಿ ಕಾರ್ಯಕ್ರಮದ ನಂತರ ತದನಂತರದಲ್ಲಿ ಅತಿ ವಿಜೃಂಭಣೆಯಿಂದ ಮತ್ತೆ ದೇವಿ ಹದಿಮೂರನೇ ತಾರೀಕು ಸಾಯಂಕಾಲ ಶನಿವಾರ ದಿವಸ ಬಂದು ದೇವಿ ಮತ್ತೆ ಮರುಸ್ಥಾಪನೆಗೊಳ್ತಾಳೆ ಅಂತ ಹೇಳಿ ಈ ಒಂದು ಇದರ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾಡಿನ ಎಲ್ಲ ಬಂಧುಗಳು ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನೀತರಾಗಬೇಕು ಅಂತೇಳಿ ಕಮಿಟಿ ವತಿಯಿಂದ ಮತ್ತು ಯಡ್ರಾಮಿ ಪಟ್ಟಣದ ನಾಗರಿಕರ ವತಿಯಿಂದ ಕೇಳ್ಕೊಳ್ತಾ ಇದ್ದೀನಿ.